NKS TV4 ವರದಿಗೆ ಎಚ್ಚೆತ್ತು ರಸ್ತೆ ಗುಂಡಿ ಮುಚ್ಚಿದ ಲೋಕೋಪಯೋಗಿ ಇಲಾಖೆ. ರಸ್ತೆ ಗುಂಡಿ ಮುಚ್ಚದ ಪಿಡಬ್ಲ್ಯೂಡಿ ಶೀರ್ಷಿಕೆ ಅಡಿಯಲ್ಲಿ ದಿನಾಂಕ 11ರಂದು ನಮ್ಮ ಮಾಧ್ಯಮದಲ್ಲಿ ಪ್ರಕಟವಾಗಿದ್ದ ವರದಿಗೆ ಸ್ಪಂದಿಸಿದ ತರೀಕೆರೆ ಉಪವಿಭಾಗದ ಲೋಕೋಪಯೋಗಿ ಇಲಾಖೆ ಲಿಂಗದಹಳ್ಳಿ ಮಾರ್ಗವಾಗಿ ತಣಿಗೆ ಬೈಲು ಮಾರ್ಗ ಸಂಪರ್ಕ ಕಲ್ಪಿಸುವ ಜಿಲ್ಲಾ ಮುಖ್ಯ ರಸ್ತೆಯಲ್ಲಿದ್ದ ಗುಂಡಿಗಳನ್ನು ಮುಚ್ಚುವ ಮೂಲಕ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿರುವುದಕ್ಕೆ ಈ ಭಾಗದ ಗ್ರಾಮಗಳಾದ ಕೃಷ್ಣಾಪುರ, ಬಳ್ಳಾಪುರ, ಕಲ್ಲತ್ತಿಪುರ, ನಂದಿಬಟ್ಲು, ತಣಿಗೆ ಬೈಲು ಭಾಗದ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಲೋಕೋಪಯೋಗಿ ಇಲಾಖಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಮಾಧ್ಯಮಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನು ಎಚ್ಚರಿಸುವ ಕಾರ್ಯವನ್ನ ವಿರೋಧ ಪಕ್ಷಗಳಿಗಿಂತ ಒಂದು ಕೈ ಮೇಲಾಗಿ ಮಾಡುತ್ತಿರುವುದರಿಂದ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿರುವುದು ಉತ್ತಮವಾದ ಕಾರ್ಯವಾಗಿದ್ದು, ಸಮಯೋಚಿತವಾದ ವರದಿಗೆ ಮಾಧ್ಯಮಗಳು ಮುಂದೆಯೂ ಇದೇ ರೀತಿ ಜನಪರ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲಿ ಎಂದು ಅಬುಬಕರ್ ಕಲ್ಲತ್ತಿಪುರ ಗ್ರಾಮಸ್ಥರು ಹೇಳಿದರು. Pradeep HE, NKS TV4 news, Chikkamagaluru.